ಇಂದಿನಿಂದ ಲಾಲ್ಬಾಗ್ನಲ್ಲಿ ಫಲಪುಷ್ಪ ಪ್ರದರ್ಶನ ಇದೆ. ಸೊ ಇವತ್ತಿನಿಂದ ಇನ್ನೂರ ಹದಿನೈದನೇ ಫಲಪುಷ್ಪ ಪ್ರದರ್ಶನ ಆಗ್ತಾ ಇದೆ ಬೆಂಗಳೂರಿನಲ್ಲಿ. ಅಂದರೆ ಇವತ್ತು ಜನವರಿ ಇಪ್ಪತ್ತಾರರವರೆಗೂ, ಇವತ್ತಿನಿಂದ ಇಪ್ಪತ್ತಾರರ ತನಕ ಈ ಹೂಗಳ ಹಬ್ಬ ಇರುತ್ತೆ. ವಚನಕಾರರ ಪರಿಕಲ್ಪನೆಯಲ್ಲಿ ವಿಶೇಷ ಫಲಪುಷ್ಪ ಪ್ರದರ್ಶನ ಇರುತ್ತೆ. ಸಂಜೆ ಆರಕ್ಕೆ ಸಿಎಂ ಸಿದ್ದರಾಮಯ್ಯ ಅವರಿಂದ ಫ್ಲವರ್ ಶೋಗೆ ಚಾಲನೆ ಕೊಡಲಾಗುತ್ತೆ. ಬಸವಣ್ಣ, ಅಲ್ಲಮ ಪ್ರಭು, ಅಕ್ಕ ಮಹಾದೇವಿ ಪ್ರತಿರೂಪ ಅನಾವರಣ ಆಗುತ್ತೆ. ಮೂವತ್ತೆರಡು ಲಕ್ಷ ಹೂಗಳಿಂದ ಅಲಂಕಾರಗೊಳ್ತಾ ಇರುವಂಥ ಫ್ಲವರ್ ಶೋ ಇದು. ಸೊ ಇವತ್ತಿಗೆ ಸಂಜೆ ಸಿದ್ದರಾಮಯ್ಯವರ ಚಾಲನೆ ಸಿಕ್ಕ ಆದ ನಂತರ ಇಪ್ಪತ್ತಾರನೇ ತಾರೀಕಿನ ತನಕ, ಅಂದರೆ ಗಣರಾಜ್ಯೋತ್ಸವ ತನಕ ಫ್ಲವರ್ ಶೋ ಇರುತ್ತೆ. ಮೂವತ್ತೆರಡು ಲಕ್ಷ ಹೂಗಳಿಂದ ಅಲಂಕಾರಗೊಂಡಿರುವಂಥ ಫ್ಲವರ್ ಶೋ ಇದು. ಇಂದಿನಿಂದ ಲಾಲ್ಬಾಗ್ನಲ್ಲಿ ಇನ್ನೂರ ಹದಿನೈದನೇ ಫಲಪುಷ್ಪ ಪ್ರದರ್ಶನ ಆಗುತ್ತೆ. ಸೊ ಬೆಂಗಳೂರಿನಲ್ಲಿ ಇಪ್ಪತ್ತಾರರ ತನಕ, ಅಂದರೆ ಇಂದಿನಿಂದ ಜನವರಿ ಇಪ್ಪತ್ತಾರರವರೆಗೂ ಹೂಗಳ ಹಬ್ಬ ಇರುತ್ತೆ. ವಚನಕಾರರ ಪರಿಕಲ್ಪನೆಯಲ್ಲಿ ವಿಶೇಷ ಫಲಪುಷ್ಪ ಪ್ರದರ್ಶನ ಆಗುತ್ತೆ. ಸಿಎಂ ಸಿದ್ದರಾಮಯ್ಯ ಅವರು ಈ ಫ್ಲವರ್ ಶೋಗೆ ಚಾಲನೆ ಕೊಡ್ತಾರೆ ಸಂಜೆ ಆರು ಗಂಟೆಗೆ. ನೋಡಿ, ಇಂದಿನಿಂದ ಸಸ್ಯಕಾಶಿ ಲಾಲ್ಬಾಗ್ನಲ್ಲಿ ನಡೀತಾ ಇರುವಂಥದ್ದು ಇನ್ನೂರ ಹದಿನೈದನೇ ಫಲಪುಷ್ಪ ಪ್ರದರ್ಶನ. ಸಂಜೆ ಆರು ಗಂಟೆಗೆ ಅಧಿಕೃತವಾಗಿ ಸಿಎಂ ಅವರಿಂದ ಚಾಲನೆ ಸಿಗುತ್ತೆ. ಅಲ್ಲಿಂದ ಗಣರಾಜ್ಯೋತ್ಸವ ತನಕ ಫಲಪುಷ್ಪ ಪ್ರದರ್ಶನ ಇರುತ್ತೆ. ಹಬ್ಬಗಳ ಅಂದರೆ ಹೂಗಳ ಹಬ್ಬ ಇರುತ್ತೆ. ಬರುವರಿಗಾಗಿ ಕೂಡ ಈಗಾಗಲೇ ದರ ನಿಗದಿ ಆಗಿದೆ, ಟಿಕೆಟ್ ವ್ಯವಸ್ಥೆ ಕೂಡ ಮಾಡಲಾಗತ್ತೆ. ಇವತ್ತು ಸಂಜೆ ಆರಕ್ಕೆ ಸಿಎಂ ಸಿದ್ದರಾಮಯ್ಯ ಅವರಿಂದ ಈ ಫಲಪುಷ್ಪ ಪ್ರದರ್ಶನಕ್ಕೆ ಚಾಲನೆ ನೀಡಲಾಗತ್ತೆ. ಹತ್ತೊಂಬತ್ತರಿಂದ ಇಪ್ಪತ್ತಾರರವರೆಗೂ ಸಾರ್ವಜನಿಕರಿಗೆ ಪ್ರದರ್ಶನಕ್ಕೆ ಅವಕಾಶ ಮಾಡಿಕೊಳ್ಳಲಾಗತ್ತೆ ನೋಡೋದಕ್ಕೆ. ವಿದೇಶದ ಈ ವಿಶೇಷ ಆರ್ಕೆಸ್ಟ್ರಾಗಳಾಗಿರುವಂಥ ವ್ಯಾನ್ಸ್ ಆಗಿರ್ಬೋದು, ಇನ್ನು ಫ್ಯಾಲನೋಬ್ಸ್, ಲ್ಯಾಡ್ಸ್, ಮಕರ, ಇನ್ನು ಕ್ಯಾಟ್ಲಿಯ ಪ್ರದರ್ಶನ ಕೂಡ ಮಾಡಲಾಗತ್ತೆ. ಅಲ್ಲಿ ಸುಮಾರು ಎರಡು ಪಾಯಿಂಟ್ ಎಂಟು ಐದು ಕೋಟಿ ವೆಚ್ಚದಲ್ಲಿ ಈ ಫ್ಲವರ್ ಶೋ ನಡೀತಾ ಇದೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.